ಯಾರು ಬೇಕಾದರೂ ಹಣ, ಆಸ್ತಿ, ವಸ್ತುಗಳನ್ನು ದಾನ ಮಾಡಬಹುದು. ಆದರೆ ಜೀವ ಉಳಿಸುವ ಶಕ್ತಿಯ ದಾನವನ್ನು ಮಾಡಲು ಸಾಧ್ಯವಾಗುವುದು ಕೇವಲ ರಕ್ತದಾನದಿಂದಲೇ ಮಾತ್ರ. ಪ್ರತಿಯೊಂದು ಹನಿ ರಕ್ತವು ಹೊಸ ಜೀವಕ್ಕೆ ನಾಂದಿ ಹಾಡುತ್ತದೆ. ಇಂದು ನಮ್ಮ ಜ್ಞಾನಸುಧಾ ಸಂಸ್ಥಾಪಕರ ದಿನಾಚರಣೆಯ ವಿಶೇಷ ಸಂದರ್ಭದಲ್ಲಿ ಒಂದು ಮಹತ್ತರ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದೇವೆ. ಅದುವೇ ರಕ್ತದಾನ ಶಿಬಿರ. ಕಳೆದ ವರ್ಷ ನಡೆದ ರಕ್ತದಾನ ಶಿಬಿರದಲ್ಲಿ 103 ಯುನಿಟ್ ರಕ್ತವನ್ನು ಸಂಗ್ರಹಿಸುವುದರ ಮೂಲಕ ಈ ಶಿಬಿರವನ್ನು ಯಶಸ್ವಿಗೊಳಿಸುವುದನ್ನು ಈ ಕ್ಷಣದಲ್ಲಿ ನಾನು ಖುಷಿಯಿಂದ ಹೇಳಿಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇದೀಗ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ವರನ್ನ ಸ್ವಾಗತಿಸಲು ಬರುತ್ತಿದ್ದಾರೆ ಅಜಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾದ ಶ್ರೀಮತಿ ಜ್ಯೋತಿ ಪದ್ಮನಾಭ ಬಂಡಿಯವರು.
ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಮ್ಮ ಸಂಸ್ಥಾಪಕರ 104ನೇ ಜನ್ಮದಿನದ ಅಂಗವಾಗಿ ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ರಕ್ತದಾನ ಶಿಬಿರದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ Shri Ganesh Mohan, Professor and HOD HBT, Karkala Kasturba Hospital Blood Bank Centre, Manipal. On behalf of the institution, I welcome you, sir. ನಮ್ಮ ಸಂಸ್ಥೆಯ CEO and ಪ್ರಾಂಶುಪಾಲರಾದ ದಿನೇಶ್ ಎಂ ಕೊಡವೂರು ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ಸಂಸ್ಥೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಉಪ ಪ್ರಾಂಶುಪಾಲರು ಹಾಗೂ ಕಾಮರ್ಸ್ ವಿಭಾಗದ ಶ್ರೀ ಸಾಹಿತ್ಯ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ಸಂಸ್ಥೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಇಡೀ HBT ವಿಭಾಗದ ಬಹಳಷ್ಟು ಸ್ಟಾಫ್ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ವೇದಿಕೆಗೆ ಆಗಮಿಸಬೇಕು. ನಾನು ಒಬ್ಬೊಬ್ಬರ ಹೆಸರನ್ನು ಕರೀತೇನೆ. ಮುಖ್ಯ ಅತಿಥಿಯವರು ಅವರಿಗೆಲ್ಲ ಹೂವನ್ನು ಕೊಟ್ಟು, ಹಾಗೆ ಪ್ರಾಂಶುಪಾಲರು ಅವರಿಗೆಲ್ಲ ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿಸ್ತೇನೆ. ಅದರ ಮೊದಲು ವೇದಿಕೆಯಲ್ಲಿರುವವರಿಗೆಲ್ಲ ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಉಷಾರಾವ್ ಇವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕಳೆದ ವರ್ಷ 103 ಯುನಿಟ್ ಆಗಿದೆ. ಹಾಗೆ I request Doctor Ojasvi, please come here to accept a rose. Doctor Ojasvi, Doctor Yuvraj, Doctor Faria and Doctor Pooja, I am requesting you, I know you are busy, please come over here and accept a rose from us.
Dr. Ojasvi, who is playing a vital role in this program. Dr. Yuvraj, please. Dr. Yuvraj, are you there? Just come for a minute. Dr. Faria, Dr. Pooja, thank you. And I also request the main organizer, Vishwesh N. Acharya, technical supervisor, please come, sir. And staff members, Kiran, Gayatri, Mamata, Muttappa, Kirtana, and MSc students, MSc trainees, Sandeepa, Umaima, Sherina, Ankita, Nishmita, Dikshita, Sandesh, Ashwath, please come over here. ನಮ್ಮ ಸಂಸ್ಥೆ ಹಿತೈಷಿಗಳಾದ ಶ್ರೀ ದೇವೇಂದ್ರ ನಾಯಕ್ ಸರ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಎದುರು ಬರಬೇಕಾಗಿ ವಿನಂತಿ. ತ್ರಿವಿಕ್ರಮ್ ಕಿಣಿ ಸರ್, ದೇವೇಂದ್ರ ನಾಯಕ್ ಸರ್ ತಾವು ಸಹ ವೇದಿಕೆಗೆ ಬಂದು ಒಂದು ಹೂವನ್ನು ಸ್ವೀಕರಿಸಬೇಕು. Manipal is well known for organizing any program very neatly. Whole technical team is with us. Nearly 23 of them are with us today to organize this program very beautifully. On behalf of Ajagar Padmagopal Education Trust, I extend a warm welcome to all of them. We have with us Vice Principal Usha Rao, Dean Academics. I welcome our well-wisher, Devendra Naik sir, Prasad Aisira, and NAMMA KARLA team, Mr. Manju and his team. On behalf of the institution, a warm welcome to you all. I welcome one and all. I welcome the donors who are already here to donate blood. Thank you. Thank you once again.
ಧನ್ಯವಾದಗಳು ಮೇಡಮ್. ಪ್ರತಿ ವರ್ಷ ಡಿಸೆಂಬರ್ 22ರಂದು ಸಂಸ್ಥಾಪಕರ ದಿನಾಚರಣೆಯ ಸಂಭ್ರಮಾಚರಣೆಯು ಭಾರತೀಯ ಶ್ರೇಷ್ಠ ಗಣಿತಜ್ಞರಾದ ಶ್ರೀನಿವಾಸ್ ರಾಮಾನುಜನ್ ಅವರ ಹುಟ್ಟುಹಬ್ಬದ ಜೊತೆಗೆ ಶೈಕ್ಷಣಿಕ ಸಾಲಿನ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡುವ ಮುಖಾಂತರ ಈ ಸಂಸ್ಥಾಪಕರ ದಿನಾಚರಣೆಯನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಈ ಸಂಸ್ಥಾಪಕರ ದಿನಾಚರಣೆಯನ್ನ ಡಿಸೆಂಬರ್ನಲ್ಲಿ ಬಹಳಷ್ಟು ಅರ್ಥಪೂರ್ಣವಾಗಿ ನಾವು ಆಚರಿಸುವವರಿದ್ದೇವೆ. ಇದೀಗ ಈ ರಕ್ತದಾನ ಶಿಬಿರವನ್ನ ದೀಪ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಇವತ್ತಿನ ಮುಖ್ಯ ಅಭ್ಯಾಗತರಲ್ಲಿ ನಾನು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಹಾಗೆ ದೀಪ ಪ್ರಜ್ವಲನ ಆದ ನಂತರ ಸಂಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಕೂಡ ಸಲ್ಲಿಸಬೇಕಾಗಿ ಕೂಡ ಕೇಳಿಕೊಳ್ತಾ ಇದ್ದೇನೆ. ಕಾಲೇಜಿನ ಡೀನ್ ಆದ doctor Mithun sir, PRO Jyothi Padmanabh madam ಹಾಗೆ ಉಷಾ ಮೇಡಮ್ ಇವರು ಕೂಡ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಭೋ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ, ಭೋ ದೀಪ ಬ್ರಹ್ಮ.
ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಡಾಕ್ಟರ್ ಗಣೇಶ್ ಮೋಹನ್ ಇವರು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
Good morning, everyone, and respected Principal Sir, Sahitya Sir, and all the dignitaries on the dais, and my dearest friends, and all the respected teachers. And this is one of the best conducted inauguration function that I have seen for a blood donation camp. So all the credit goes to the organizers for that. Coming to the blood donation part, it's one of the unique and what we call Raktadana and the Mahadana. So if you donate blood, you are going to save 3 people's life. If you spend 10 minutes for blood donation, it is going to save 3 people's lives. And there are many people who require blood transfusion because of their illness, conditions, thalassemia, cancer patients. So many patients require blood transfusion, and unfortunately, we do not have a replacement for human blood. We cannot purchase it from pharmacy like how we do for medicines.
So if you can understand, if you have fever, you go to medical store and get some paracetamol to reduce that fever. So we cannot do that, unfortunately, as of now. In future, they may develop, scientists may develop, we do not know. But till then, only source of blood is voluntary blood donors like you people, and there is nothing greater than donating blood once in 3 months or once in 4 months. So I thank all the blood donors who have come here to help us, and I thank all the organizers on behalf of me as well as our entire team. So thank you so much, and I hope to come back here again for celebrating 105th birth ceremony of the Founders Day celebration next year. So thank you so much. Thank you all the teachers also. Thank you.
ಧನ್ಯವಾದಗಳು ಸರ್. ಸೇವೆಯೇ ಜೀವನದ ಸಾರ್ಥಕತೆ, ದಾನವೇ ಮಾನವನ ಅಲಂಕಾರ. ರಕ್ತದಾನಕ್ಕಿಂತ ಮಹಾದಾನವೇ ಇಲ್ಲ, ಜೀವ ಉಳಿಸುವ ಹಾದಿಯೇ ಮಾನವೀಯತೆಯ ನಿಜವಾದ ರೂಪ ಎನ್ನುವಂಥ ಮಾತನ್ನು ಹೇಳುತ್ತಾ ಈ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕಾಲೇಜಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ದಿನೇಶ್ ಎಂ ಕೊಡವರು ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಅಜೆಕಾರ್ ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಗಳು 2011ರಿಂದ ಕಾರ್ಯ ನಿರ್ವಹಿಸ್ತಾ ಬಂದಿದೆ, ತಮಗೆಲ್ಲರಿಗೂ ಗೊತ್ತಿದೆ. ಸೊ ಈ ಟ್ರಸ್ಟ್ನ ಅಂಡರಲ್ಲಿ ಬರುವ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಮತ್ತು ಪ್ರತಿಯೊಂದು ವಿಭಾಗದಲ್ಲೂ ಕೂಡ ವಿವಿಧ ರೀತಿಯ ಕಾರ್ಯಕ್ರಮಗಳು ನಮ್ಮ ಈ ಕ್ಯಾಂಪಸ್ಸಲ್ಲಿ ನಡೆಯುತ್ತೆ. ಪ್ರತಿ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು ಯಾವಾಗಲೂ ಹೇಳೋದು, ನಮ್ಮ ಸಮಾಜಕ್ಕೆ ಒಂದು ಮೆಸೇಜ್, ಸಂದೇಶವನ್ನು ಕೊಡುವ ಕಾರ್ಯಕ್ರಮವನ್ನು ನಾವು ಜೋಡಿಸ್ಕೋಬೇಕಂತ. ಅಂತಹ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ನಂತಹ ರಕ್ತದಾನ ಶಿಬಿರವೂ ಕೂಡ ನಮ್ಮ ಅಧ್ಯಕ್ಷರ ಪಿತರಾದ ಗೋಪಾಲ್ ಶೆಟ್ಟಿಯವರ ಜನ್ಮದಿನದಂದು ನಾವಿದನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಕಳೆದ ಬಾರಿ ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೂಡ ಬಂದಿದೆ. ಈವನ್ ನಮ್ಮ ವಿದ್ಯಾರ್ಥಿಗಳು, ಪೋಷಕರು, ಸ್ಟಾಫ್ ಎಲ್ಲರೂ ಸೇರಿಕೊಂಡು ಒಂದು ಸಮಾಜಮುಖಿ ಕಾರ್ಯದಲ್ಲಿ ನಾವು ತೊಡಗಿಸ್ಕೊಳ್ತಾ ಇದ್ದೇವೆ. ರಕ್ತದಾನ ಮಹಾದಾನ ಅಂತ ಆಲ್ರೆಡಿ ಕೇಳಿದ್ದೇವೆ ಬಹಳ ಬಾರಿ. ಹಣ ಇದ್ರೆ ಯಾರು ಕೂಡ ವಸ್ತುವಿ ರೂಪದಲ್ಲಿ, ಹಣದ ರೂಪದಲ್ಲಿ ನಾವು ದಾನ ಮಾಡಲಿಕ್ಕೆ ಆಗತ್ತೆ. ಒಮ್ಮೊಮ್ಮೆ ನಮಗೆ ಫೀಲ್ ಆಗತ್ತೆ, ಅಯ್ಯೋ ನನ್ನ ಹತ್ರ ದೇವರು ಏನು ಕೊಡಲಿಲ್ಲ, ಬಡಬಗ್ಗರಿಗೆ ದಾನ ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ನನ್ನ ಸ್ವಂತದ್ದು ಕೊಡಬೇಕಂತ ಮನಸ್ಸಾದಾಗ ಅದೆಷ್ಟೋ ಬಾರಿ ನಮಗೆ ಅವಕಾಶ ಇರೋದು ಅನ್ನದಾನ ಮಾಡಬೇಕಂತಿಲ್ಲ, ಹಣದಾನ ಮಾಡಬೇಕಂತಿಲ್ಲ, ಕೇವಲ ರಕ್ತದಾನ ಮಾಡಿದರೆ ಸಾಕಾಗತ್ತೆ. ಈ ರಕ್ತದಾನದ ಮಹತ್ವ ಬಹುಶಃ ನಮ್ಮೆಲ್ಲರಿಗೂ ಕೂಡ ಇಂಡಿವಿಜುವಲ್ ಆಗಿ ಯಾವಾಗ ಅರಿವಿಗೆ ಬರ್ತದೆ ಅಂದರೆ, ನಮ್ಮ ಸ್ವಂತದ ನಮ್ಮ ಸಂಬಂಧಿಕರು ಅಥವಾ ನಮ್ಮವರಾದವರು ಹಾಸ್ಪಿಟಲಲ್ಲಿ ಬಿದ್ದಾಗ, ಹಾಸ್ಪಿಟಲಲ್ಲಿ ಇದ್ದಾಗ ಅವರಿಗೆ ಬೇಕಾದಾಗ ರಕ್ತ ನಾವು ಚಡಪಡಿಸ್ತೇವೆ, ಎಲ್ಲಿಂದ ಕಲೆಕ್ಟ್ ಮಾಡೋದಂತ. ಅದುವರೆಗೆ ನಾವು ಕೂಡ ಯೋಚನೆ ಮಾಡಿರಲ್ಲ, ನಾವು ಕೂಡ ರಕ್ತವನ್ನು ಬೇರೆಯವರಿಗೆ ದಾನ ಮಾಡ್ಬೋದಂತ. ನಾವು ಖಂಡಿತವಾಗಿ ಇನ್ನೊಬ್ಬರಿಗೆ ದಾನ ಮಾಡಿದರೆ ನಮಗೆ ಅಥವಾ ನಮ್ಮವರಿಗೆ ಖಂಡಿತವಾಗಿ ಕಷ್ಟ ಕಾಲದಲ್ಲಿ ಈ ಅವಕಾಶ ಭಗವಂತ ಖಂಡಿತವಾಗಿ ನೀಡ್ತಾನೆ. ಅದೆಷ್ಟೋ ಬಾರಿ ನಾವು ನೋಡ್ತೇವೆ, ಆಕ್ಸಿಡೆಂಟ್, ಇನ್ನೊಂದು ಮತ್ತೊಂದು, ಬಹಳಷ್ಟು ರಕ್ತದ ಅಗತ್ಯಗಳಿರತ್ತೆ. ಅದೆಷ್ಟೋ ಗ್ರೂಪ್ ಉಂಟು ರಕ್ತದಾನಕ್ಕಾಗಿಯೇ ಮಾಡಿಕೊಂಡು, ಅದೆಷ್ಟೋ ಗ್ರೂಪ್ಗುಂಟು, ಸಂಘಟನೆಗಳುಂಟು. ಈ ರಕ್ತದಾನವನ್ನು ಒಂದು ಮೇಜರ್ ಅವರೊಂದು ಜೀವನದ ಒಂದು ಅಂಗವನ್ನಾಗಿ ಮಾಡಿಕೊಂಡ ಅದೆಷ್ಟೋ ದಾನಿಗಳಿದ್ದಾರೆ. ಅಂತಹ ದಾನಿಗಳಿಗೆ ಜ್ಞಾನಸುಧಾ ಬಳಗದ ಪರವಾಗಿ ಇಂದಿನ ದಿನ ನಾವೆಲ್ಲರೂ ಕೂಡ ಧನ್ಯವಾದವನ್ನು ಹೇಳಬೇಕು. ಆ ಮುಖಾಂತರ ನಮ್ಮಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ರಕ್ತದಾನದ ಮಹತ್ವದ ಏನು ಹೇಳ್ತೇವೆ ನಾಲೆಜ್ ಎಲ್ರಿಗೂ ಸಿಗ್ಬೇಕಾಗತ್ತೆ. ನಮ್ಮೊಟ್ಟಿಗೆ ನಮ್ಮ ಲಾಂಗ್ ಟರ್ಮ್ ವಿದ್ಯಾರ್ಥಿಗಳಿದ್ದೀರಿ ನೀವು, ಆಲ್ರೆಡಿ 18 ವರ್ಷ ಆಗಿದೆ. ಮನಸ್ಸು ಮಾಡಿದರೆ ನಮ್ಮ ಜೊತೆ ನೀವು ಕೂಡ ಕೊಡ್ಬೋದು. ನಮಗೆಲ್ಲ ಹೆದರಿಕೆ ಏನಂದರೆ ಅದೊಂದಿಷ್ಟು ಸಪೂರದ ಸಣ್ಣ ಒಂದು ಸೂಜಿ ನಮ್ಮ ಕೈಗೆ ಹೋಗ್ತದನ್ನುವ ಫೀಲ್ ನಮಗೆ ತುಂಬ ನೋವು ಕೊಡ್ತದೆ. ಬಟ್ ನಾವು ಹೇಗೆ ಅಂದರೆ, ನಾವು ಇತರ ಜೀವಿಯ ನಮಗೆ ಅಂದರೆ ರಕ್ತ ಅನ್ನುವ ಒಂದು ಫೀಲಿಂಗ್ ಇರ್ತದೆ, ಅಯ್ಯೋ ನನ್ನ ರಕ್ತ ಹೋಗ್ತಾ ಉಂಟಂತ. ಬಟ್ ನಾವು ಅದೆಷ್ಟೋ ಪ್ರಾಣಿಗಳ ರಕ್ತ ಹೀರ್ತೇವೆ, ಅದರ ಮಾಂಸ ತಿಂತೇವೆ. ಆಗ ನಮಗೆ ಅದರ ರಕ್ತದ ಮಹತ್ವ, ಅದರ ನೋವಿನ ಮಹತ್ವ ಯಾರಿಗೂ ಗೊತ್ತಾಗಲ್ಲ. ಬಟ್ ನಮ್ಮ ಕೈಗೆ ಒಂದು ಸೂಜಿ ಹೋಗ್ತದಂತ ಹೇಳುವಾಗಲೇ ನಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗತ್ತೆ. ಮತ್ತೆ ಅಲ್ಲಿ ತೆಗೆಯೋರು ಹೇಳ್ತಾರೆ, ಬ್ಲಡ್ ಪ್ರೆಷರ್ ಜಾಸ್ತಿ ಉಂಟು, ನಮಗೆ ಆಗೋದಿಲ್ಲ ಅಂತ. ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಕೇವಲ ಹೇಳೋದು, ಇಂತಹ ಸಂದರ್ಭದಲ್ಲಿ ನಾವು ಮಾಡಬೇಕಾದ ಮುಖ್ಯವಾದ ಅಂಶ ಅಂದರೆ ರಕ್ತದಾನ ಮಾಡುವಾಗ ಇನ್ ಕೇಸ್ ನಿಮ್ಗೆ ಏನಾದರೂ ಫಿಯರ್ ಉಂಟು, ಅಯ್ಯೋ ನನ್ನ ಕೈಯೊಳಗೆ ಇಂಜೆಕ್ಷನ್ ಹೋಗ್ತಾ ಉಂಟಾದ್ರೆ you divert your mind. ನಿಮ್ಮ ಜೀವನದಲ್ಲಿ ನಡೆದ ಒಂದು ಖುಷಿಯ ಸಂಗತಿಯನ್ನು ನೆನಪು ಮಾಡಿಕೊಂಡು ಕೈ ಕೊಡಿ. 100% ನಿಮಗೆ ಆ ನೋವು ಗೊತ್ತಾಗಲ್ಲ. ಫೋಕಸ್ ನಮಗೆ ಅದು ಇಂಜೆಕ್ಷನ್ ಹೀಗೆ ಹಿಟ್ಟಾಗಲೇ ಡಾಕ್ಟರ್ ನಮಗೆ ನೋವಾಗತ್ತಲ್ವಾ, ಅದೇ ರೀತಿಯಲ್ಲಿ ಡೈವರ್ಟ್ ಮಾಡಿದರೆ ಅದನ್ನು ಕೂಡ ನಾವು ಸಾಧಿಸ್ಲಿಕ್ಕೆ ಆಗತ್ತೆ. ಮತ್ತೆ ಒಂದು ಬಾರಿ ನಮಗೆ ರಕ್ತ ಕೊಡುವವರೆಗೆ ಮಾತ್ರ ಅದು ನೋವಿರ್ತದೆ. ಯಾಕಂದ್ರೆ ನಾನು ಕೂಡ ಜ್ಞಾನಸುಧಾದ ಕ್ಯಾಂಪಸ್ಗೆ ಬಂದ ಮೇಲೆ ರಕ್ತದಾನ ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ಕಂಟಿನ್ಯೂಸ್ ಆಗಿ ಒಂದು 5-6 ವರ್ಷದಿಂದ ಕೊಡ್ತಾ ಇದ್ದೆ. ಅದರ ಮೊದಲಿಗೆ ನನಗೆ ಯಾರು ಹೇಳಿದ್ದಿಲ್ಲ, ಮತ್ತೆ ನನಗೂ ಪರ್ಸನಲ್ ಆಗಿ ಗೊತ್ತಾದದ್ದಿಲ್ಲ.
ಹೋಟೆಲ್ ಡನ್, ಫ್ಲೈಟ್ಸ್ ಬಗ್ಗೆ ಚಿಂತೆಯಾ?
ಯಾಕಂದ್ರೆ ನನ್ನ ಮನೆಯವರಿಗೆ ರಕ್ತದ ಅದುವರೆಗೆ ಅಗತ್ಯ ಬಂದಿರಲಿಲ್ಲ, ಇನ್ನೂ ಗೊತ್ತಿಲ್ಲ ಅಲ್ವಾ, ಬರಬೇಕಾಗತ್ತೆ, ಬರಬಹುದು ಅಥವಾ ನನಗೆ ಬರಬಹುದು.
ಅಗೋಡಾಗೆ ಹೋಗಿ ಅದ್ಭುತ ಪ್ರೈಸಸ್ ಪಡೆಯಿರಿ.
ಹಾಗಾಗಿ ನಾವೇನ್ ಮಾಡ್ಬೇಕಾದ್ರೆ ಇಂತಹ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಟ್ಟಾಗಿ ಕೆಲಸ ಮಾಡಿದ್ರೆ ನಮ್ಮ KMC ಅಂತ ಹಲವಾರು ಬ್ಲಡ್ ಬ್ಯಾಂಕ್ಗಳಿರ್ತದೆ, ಅದಕ್ಕೆ ಒಂದು ಪೂರೈಕೆ ಆಗತ್ತೆ. ಒಂದು ಅಲ್ಲಿಂದ ವಿವಿಧ ರೀತಿಯಲ್ಲಿ ಈ ಸಮಾಜಕ್ಕೆ ಈ ಬ್ಲಡ್ ಹೋಗ್ತದೆ. ಯಾಕಂದ್ರೆ ಆ ಡಾಕ್ಟರ್ ಆಲ್ರೆಡಿ ಹೇಳಿದ್ದಾರೆ, ಒಂದು ಯೂನಿಟ್ 3 ಜನರ ಜೀವವನ್ನು ಉಳಿಸ್ತದಂತ. ಈ ಮಹತ್ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಇಂದಿನ ನಮ್ಮ ಈ ಶಿಬಿರಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಡಾಕ್ಟರ್ ಗಣೇಶ್ ಮೋಹನ್ ಇವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕಾಲೇಜಿನ ಡೀನ್ ಅಕಾಡೆಮಿಕ್ಸ್ ಆದ ಡಾಕ್ಟರ್ ಮಿಥುನ್ ಸರ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಜೀವವನ್ನ ಕೊಡುವುದು ದೇವರು, ಆದರೆ ಜೀವ ಉಳಿಸುವ ಶಕ್ತಿ ಮಾನವನ ಕೈಯಲ್ಲಿದೆ. ಅದು ರಕ್ತದಾನದ ಮೂಲಕ ಮಾತ್ರ ಸಾಧ್ಯ ಎನ್ನುವಂತಹ ಮಾತನ್ನು ಹೇಳುತ್ತಾ ಕಾರ್ಯಕ್ರಮದ ಕೊನೆಯ ಅಂಗವಾಗಿ ಧನ್ಯವಾದ ಸಮರ್ಪಣೆ. ನಮ್ಮ ಇಂದಿನ ಈ ರಕ್ತದಾನ ಶಿಬಿರಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಡಾಕ್ಟರ್ ಗಣೇಶ್ ಮೋಹನ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯಲ್ಲಿ ಆಸೀನರಾಗಿರುವ KARKALA ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವ ದಿನೇಶ್ ಎಂ ಕೊಡವೂರು ಸರ್ ಇವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವ ಕಾಲೇಜಿನ ಹಿತೈಷಿ ದೇವೇಂದ್ರ ನಾಯಕ್ ಇವರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವ ಇನ್ನೋರ್ವರು KARKALA ಜ್ಞಾನಸುಧಾ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾದ ಸಾಹಿತ್ಯ ಸರ್ ಇವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಅಜೆಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ಶ್ರೀಮತಿ ಜ್ಯೋತಿ ಪದ್ಮನಾಭ ಬಂಡಿ, ಉಪ ಪ್ರಾಂಶುಪಾಲೆಯಾದ ಶ್ರೀಮತಿ ಉಷಾ ರಾವ್ ಹಾಗೆ ಡೀನ್ ಅಕಾಡೆಮಿಕ್ಸ್ ಆದಂತಹ ಡಾಕ್ಟರ್ ಮಿಥುನ್ you ಇವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಉಪನ್ಯಾಸಕ ವರ್ಗದವರಿಗೂ ಹಾಗೂ ಉಪನ್ಯಾಸಕೇತರ ವರ್ಗದವರಿಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ರಕ್ತದಾನ ಶಿಬಿರವನ್ನ ಯಶಸ್ವಿಯಾಗಿ ಗೊಳಿಸಲಿಕ್ಕೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಎಲ್ಲ ಆರೋಗ್ಯ ಸಿಬ್ಬಂದಿಯವರಿಗೂ, ಮಾಧ್ಯಮ ಮಿತ್ರದವರಿಗೂ, ಛಾಯಾಗ್ರಹಣದವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.